Hi friends, welcome back to my channel. ನಾನಿವತ್ತು ತುಂಬಾ ಡಿಫ್ರೆಂಟ್ ಆಗಿರುವಂಥ ಮಾವಿನಕಾಯಿ ಬರ್ತಾನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಿಸಿ ಬಿಸಿ ರೊಟ್ಟಿ ಜೊತೆ ಅಂತೂ ಬೆಸ್ಟ್ ಕಾಂಬಿನೇಷನು, ಮತ್ತು ರೈಸ್ ಜೊತೆಯೂ ಕೂಡ ಬೆಸ್ಟ್ ಕಾಂಬಿನೇಷನ್ ಆಗಿದೆ. ಇವಾಗ ನಾನು ಒಂದು ಪಾತ್ರೆ ಕಾಯಲಿಟ್ಟಿದ್ದೆ, ಅದಕ್ಕೇ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾಯಬೇಕು. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಅದಕ್ಕೆ ನಾನಿಲ್ಲಿ ಒಂದು ಮಾವಿನಕಾಯಿನ ಈ ಥರ ಹೋಳಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿ ಅದನ್ನು ಎಣ್ಣೆಲಿ ಹಾಕ್ತಾಯಿದ್ದೀನಿ. ಇವಾಗ ನಾನಿಲ್ಲಿ ಟೊಮೊಟೊನೂ ಕೂಡ 2 ಟೊಮೊಟೊನ ಕಟ್ ಮಾಡಿ ಅದನ್ನು ಕೂಡ ಎಣ್ಣೆಲೇ ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ಮೊದಲು ಎಣ್ಣೆಲೇ ಚೆನ್ನಾಗಿ ಮಾವಿನಕಾಯಿನ ಮತ್ತು ಟೊಮೊಟೊನ ಬೇಯಿಸ್ಕೋಬೇಕು. ಸ್ವಲ್ಪ ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕು ಇದು, ಆವಾಗಲೇ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಈ ರೀತಿಯಾಗಿ ಮಾವಿನಕಾಯಿನ ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ನಾನಿಲ್ಲಿ 3 ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಹಾಕೋಬೋದು, ಇಲ್ಲ ಹುಳಿ ಚೆನ್ನಾಗಿರುತ್ತೆ ಅಂತಂದರೆ ಹುಳಿ ಹುಳಿಯಾಗಿ ತಿನ್ನೋಕೆ ಇಷ್ಟಪಡ್ತೀರ ಅಂದರೆ ಮೆಣಸಿನ್ಕಾಯಿನ ಕಮ್ಮಿ ಹಾಕೋಬೋದು. ನಾನಿಲ್ಲಿ ಒಂದು ಗಡ್ಡೆ ಬೆಳ್ಳುಳ್ಳಿನ ಸೊಪ್ಪೆ ಸುಲಿದು ಹಾಕಿದ್ದೀನಿ. ಅದನ್ನು ಕೂಡ ಎಣ್ಣೆಲೇ ಮಾವಿನಕಾಯಿ ಜೊತೆ ಚೆನ್ನಾಗಿ ಹುರ್ಕೋಬೇಕು. ಅವಾಗವಾಗ ಮಧ್ಯದಲ್ಲಿ ಸ್ಪೂನಿಂದ ಈ ಥರ ಮಾಡಬೇಕು. ಮಾವಿನಕಾಯಿ ಸೀಸನ್ ಬಂದರೆ ಮಾವಿನಕಾಯಿ ಹಬ್ಬ ಇದ್ದಂಗೆ. ಮಾವಿನಕಾಯಿ ಸೀಕರ್ಣಿ ಆಗಲಿ, ಮಾವಿನಕಾಯಿ ಚಟ್ನಿ ಆಗಲಿ, ಮಾವಿನಕಾಯಿ ಹಲ್ವಾ ಆಗಲಿ, ಮಾವಿನಕಾಯಿ ಸೀಕರ್ಣಿ ಈ ಥರ ಆಗಿ ವೆರೈಟಿ ವೆರೈಟಿಯಾಗಿ ಮಾಡ್ಕೊಂಡು ತಿನ್ಬೋದು. ಇವಾಗ ನಾನು ಅದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಬೇಯಿಸ್ಕೊತಿದ್ದೀನಿ. ನೋಡಿ, ಇವಾಗ ಮುಚ್ಚಳ ತೆಗೆದು ಅವನ್ನೆಲ್ಲನೂ ಈ ರೀತಿಯಾಗಿ ಹೊಳಸಿ ಹೊಳಸಿ ಹಾಕಬೇಕು, ತಿರುವಾಡಬೇಕು ಸ್ವಲ್ಪ ಈ ರೀತಿಯಾಗಿ. ಅಂದರೆ ಒಂದೇ ಸೈಡ್ ಬೆಂದಿರುತ್ತೆ, ಅದಕ್ಕೋಸ್ಕರ ಈ ರೀತಿಯಾಗಿ ಎರಡು ಸೈಡು ಸ್ವಲ್ಪ ಬೇಯೋ ಥರ ಮಾಡ್ಕೋಬೇಕು ಎಣ್ಣೆಲೇನೆ. ಇವಾಗ ಆಲ್ಮೋಸ್ಟು ಒಂದು 75% ಬೆಂದಿದೆ. ಆವಾಗವಾಗ ಮಾವಿನಕಾಯಿ ಮತ್ತು ಟೊಮೊಟೊನ ಈ ರೀತಿಯಾಗಿ ತಿರುವಿ ತಿರುವಿ ಬೇಯಿಸ್ಕೋಬೇಕು, ಇಲ್ಲಾಂದರೆ ಹೊತ್ತು ಬಿಡ್ತವೆ. ಅದಕ್ಕೋಸ್ಕರ ಮತ್ತು ಟೇಸ್ಟು ಚೆನ್ನಾಗಿ ಬರಲ್ಲ, ಅದಕ್ಕೋಸ್ಕರ.
ಬದನೆಕಾಯಿ ಬರ್ತಾ ಅಥವಾ ಬೆಂಡೆಕಾಯಿ ಬರ್ತಾ ಈ ರೀತಿಯಾಗಿ ಬೇರೆ ಥರದ ಚಟ್ನಿಗಳನ್ನ ಕೂಡ ಮಾಡ್ಕೊಂಡು ತಿಂದಿರ್ತೀರ. ಇವಾಗ ಈ ರೀತಿಯಾಗಿ ಹೊಸ ರೀತಿಯಲ್ಲಿ ಮಾವಿನಕಾಯಿ ಬರ್ತಾನ ಒಮ್ಮೆ ಮಾಡಿ ಚೆನ್ನಾಗಿ ಬರುತ್ತೆ. ಇದಂತೂ ವೈಟ್ ರೈಸ್ ಜೊತೆ ಬೆಸ್ಟ್ ಕಾಂಬಿನೇಷನ್ ಆಗಿದೆ. ಮನೇಲಿ ತರಕಾರಿ ಇಲ್ಲ ಅಂದಾಗ ಮತ್ತು ಒಂದೇ ರೀತಿಯಾಗಿರುವಂಥ ಚಟ್ನಿಗಳು ಮಾಡ್ಕೊಂಡು ಬೇಜಾರಾಗಿ ಆಗಿದ್ದಾಗ ಕೂಡ ಈ ರೀತಿಯಾಗಿ ಹೊಸ ರುಚಿನ ಮಾಡ್ಕೊತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಚೆನ್ನಾಗಿ ಎಲ್ಲನೂ ಬೆಂದಿದ್ದಾವೆ. ನಾನು ಟೊಮೊಟೊ ಮೇಗಿನ ಸೊಪ್ಪೆ ತೆಗಿತಾ ಇದ್ದೀನಿ. ಮತ್ತು ಮಾವಿನಕಾಯಿ ಒಳಗಡೆ ಇರುವಂಥ ಮಾವಿನಕಾಯ್ದು ಸಿಪ್ಪೆ ತೆಗೆದು ಅದನ್ನು ಕೂಡ ಸ್ವಲ್ಪ ತಣ್ಣಗಾಗಲು ಬಿಡ್ತೀನಿ. ಇವಾಗ ಒಂದು ಮಿಕ್ಸಿ ಜಾರ್ಗೆ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ, ಎಲ್ಲ ಟೊಮೊಟೊನು. ನೀವು ಬೇಕಾದರೆ ಕಲ್ಲಲ್ಲಾದರೂ ಕುಟ್ಕೊಂಡು ಮಾಡ್ಕೋಬೋದು, ಈಸಿ ಆಗುತ್ತೆ ಅಂತಂದರೆ ಮಿಕ್ಸಿಯಲ್ಲಿ ಮಾಡ್ಕೋಬೋದು. ಇವಾಗ ಟೊಮೊಟೊ ಎಲ್ಲನೂ ಹಾಕಿದ್ದೀನಿ. ಅದೇ ರೀತಿಯಾಗಿ ಮಾವಿನಕಾಯಿ ಸಿಪ್ಪೆ ತೆಗೆದು ಹಾಕ್ತಾಯಿದ್ದೀನಿ ಎಲ್ಲನೂ. ಈ ರೀತಿಯಾಗಿ ಹಾಕೋಬೇಕು. ಮತ್ತು ಅದ್ರ ಜೊತೆನೇ ಬೇಯಿಸ್ಕೊಂಡಿರುವಂಥ ಹುರ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಕೂಡ ಹಾಕೋತಾ ಇದ್ದೀನಿ. ಮತ್ತು ನಾನಿಲ್ಲಿ ಈರುಳ್ಳಿನ 2 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಸಿದೇನೆ ಹಾಕ್ತಾಯಿದ್ದೀನಿ. ಈ ಮಾವಿನಕಾಯಿ ಬರ್ತಾ ಮಾಡಬೇಕಾದ್ರೆ ಹಸಿದೇ ಈರುಳ್ಳಿ ಹಾಕೋಬೇಕು. ನಾನಿಲ್ಲಿ 1.5 ಟೇಬಲ್ ಸ್ಪೂನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು, ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಮಿಕ್ಸರ್ ಮಾಡ್ಕೊಂಡು ಬರೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬಂದಿರುವಂಥ ರೆಸಿಪಿ ಇದು. ಮಾವಿನಕಾಯಿ ಬರ್ತಾನೆ ಅಂತ ಹೇಳ್ಬೋದು. ನೀವೇನಾದರೂ ಇನ್ನೂ ಟ್ರೈ ಮಾಡಿಲ್ಲ ಅಂದರೆ ಈ ರೀತಿಯಾಗಿರುವಂಥ ಹೊಸ ರೀತಿಯಾಗಿರುವಂಥ ಮಾವಿನಕಾಯಿ ಬರ್ತಾನ ಒಮ್ಮೆ ಟ್ರೈ ಮಾಡಿ. ಚಿಕ್ಕವರು ಹಿಡಿದು ದೊಡ್ಡವ್ರವರೆಗೂ ಇಷ್ಟ ಆಗುವಂಥ ರೆಸಿಪಿ ಇದು. ನಾನು ಇದನ್ನು ವೈಟ್ ರೈಸ್ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟ್ ನೋಡೋಣ ಬನ್ನಿ. ವಾವ್, ಟೇಸ್ಟ್ ಅಂತೂ ಸೂಪರಾಗಿ ಬಂದಿದೆ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ನೋಡಿ. ಧನ್ಯವಾದಗಳು. Thank you so much all of you.